ಬ್ರೋ, ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು ಬ್ರೋ?
ಶ್ರೇಯಸ್ ಅವ್ರ ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಒಂದು ಸೂಪರ್ ಆಗಿ ಮಾಡಿದ್ದಾರೆ ಈ ಸರ್.
ಲವ್ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಹಾಂ, ಲವ್ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಸರ್, ಚೆನ್ನಾಗಿತ್ತು ಮೂವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಶ್ರೇಯಸ್ ಅವರು.
It's very good. It's very good.
ಬೊಂಬಾಟಾಗಿದೆ film ಮಾತ್ರ. ಪ್ರತಿಯೊಬ್ಬರು ನೋಡುವಂಥ film ಇದು. ಹೆಚ್ಚಿನಾಗಿ ತಂದೆ ತಾಯಿಗಳು ನೋಡ್ಬೇಕು ಇದನ್ನು. ಲಾಸ್ಟಲ್ಲಿ ಮಕ್ಕಳನ್ನು ಅವ್ರಿಗೆ ಪ್ರೋತ್ಸಾಹ ನೀಡದೆ ಮಕ್ಕಳನ್ನು ಕಳ್ಕೊಳೋ ಸ್ಥಿತಿಯಲ್ಲಿ ಬರ್ತಾರೆ. ದಯವಿಟ್ಟು ತಂದೆ ತಾಯಿಗಳು ಒಂದು ಸ್ವಲ್ಪ ಗಮನ ಹರಿಸ್ಬೇಕಂತ ಹೇಳ್ತೀನಿ. ಮೂವಿ ಚೆನ್ನಾಗಿದೆ.
ಸರ್, ಏನಂತ
ಸರ್, ಚೆನ್ನಾಗಿ ನನ್ನ ಸ್ಟೋರಿನೇ ನೋಡ್ದಂಗೆ ಇತ್ತು ನನಗೆ ಇವಾಗ. ಅಂದರೆ ನೈನ್ಟೀನ್ಸ್ದು, ಅಂದರೆ ಈಗಿನ ಜನ್ರೇಷನ್ ಏನು ಲವ್ ಇದೆ ಅದನ್ನು ತಗೊಂಡು ಅವ್ರು ಮಾಡಿರೋ film ಅದು. ನಾನು ತಿರ್ಗಾ ಬಿಟ್ರಿ ಶೋ ಬರ್ತೀನಿ.
ನೀವು ಲವ್ ಮಾಡಿದ್ರ ರಿಯಲ್ ಲೈಫಲ್ಲಿ?
ಲವ್ ಮಾಡಿ ಸರ್, ಹೇಳ್ತಾ ಇಲ್ವಾ, ನನ್ನ ಸಿಚುವೇಶನ್ ನೋಡ್ದಂಗೆ ಇದೆ. ಅಂದರೆ ನಾವೊಂದು ಹುಡುಗಿನ ಇಷ್ಟಪಟ್ಟೆ, ಹುಡುಗಿ ಹೆಸ್ರು ಹೇಳೋದು ಬೇಡ. ಅಂದ್ರೆ ಯಾವ್ಯಾವ ಥರ ಆಗಿದೆ, ಹುಡುಗಿ ಪ್ರೀ ಹುಡುಗಿ ಪ್ರೀತಿ ಮಾಡ್ತಾ ಇದ್ದಾಳೆ, ಯಾರೇ ಮನೆಯವ್ರು ಬರೋದು ಇನ್ನೊಬ್ಬನ ಒಪ್ಕೊಂಡಿದ್ದಾಳೆ ಅಷ್ಟೇ. ಬಿಡಿ ಸರ್, ತಿರ್ಗಾ ಬಂದು ನೋಡ್ತೀನಿ ನಾನು, ತಿರ್ಗಾ ಬಂದು ಮಾಡ್ತೀನಿ.
ತುಂಬಾ ಚೆನ್ನಾಗಿ ಅನಿಸ್ತು ಸರ್.
ಏನ್ ತುಂಬಾ ಇಷ್ಟ ಆಯ್ತು?
ನನಗೆ ಅದು ಮೆಸೇಜ್ ಅವ್ರು ಕನ್ವೆ ಮಾಡಿದ್ದು ತುಂಬಾ ಇಷ್ಟ ಆಯ್ತು. ಲೈಕ್ ಪ್ರೀತಿ ಬಗ್ಗೆ ಅವ್ರು ಹೇಳಿದಾಗ್ಲಿ, ಇಲ್ಲ the last ಹುಡುಗ ಹುಡುಗಿ ಮಧ್ಯೆ ಇರೋ ಕನೆಕ್ಷನ್ ಆಗ್ಲಿ, ಇಲ್ಲ ಹುಡುಗಿ ಯಾಕೆ ರಿಜೆಕ್ಟ್ ಮಾಡ್ತಾಳೆ ಅದರಿಂದ ಇರೋ ರೀಸನ್ ಪ್ರಾಪರ್ ಆಗಿ ಕನ್ವೆ ಮಾಡಿದ್ರಲ್ಲ, ಅದು ತುಂಬಾ ಇಷ್ಟ ಆಯ್ತು.
ಮ್ಯಾಮ್, ಲವ್ ಬಗ್ಗೆ ತುಂಬಾ ಇಂಟರ್ನಲ್ ಆಗಿ ತೋರಿಸಿದ್ದಾರೆ. ಸೊ ನಿಮ್ಗೆ ಹೇಗ ಅನ್ನಿಸ್ತು?
ಹಾ, ಲೈಕ್ ಲವ್ ಅಂದ್ರೆ it's a frank ಆಗಿ ಹೇಳ್ತೀನಿ, ಲವ್ ಅಂದ್ರೆ ಏನು ಹುಡುಗ ಹುಡುಗಿ ಮಧ್ಯೆನೇ ಅಲ್ಲ, ಪೇರೆಂಟ್ಸ್ ಮಧ್ಯೆನೂ ಇರುತ್ತೆ, ಎಲ್ಲರ ಕ ಮಧ್ಯದಲ್ಲೂ ಲವ್ ಅನ್ನೋದು ಇರುತ್ತೆ. ಬಟ್ ಆ ಲವ್ನ ತೋರ್ಸೋದಿದೆ ಅಲ್ವಾ, ಅದು ಪ್ರಾಪರ್ ಆಗಿ ತೋರ್ಸಿದ್ರೆ ಯಾರಿಗೂ ಹರ್ಟ್ ಆಗಲ್ಲ, ಎಲ್ಲರೂ ಚೆನ್ನಾಗಿರ್ತಾರೆ. That's my opinion. Thank you.
Love story ಒಳ್ಳೆ ಫಿಲ್ಟ್ರು ಲವ್ ಸ್ಟೋರಿ ಇದು. ಆದರೆ ಪ್ರೀತಿ ಮಾಡೋರಿಗೆ ತಂದೆ ತಾಯಿಗಳು ಸಪೋರ್ಟ್ ಮಾಡಿದ್ರೆ ಪ್ರೀತಿ ಸಾಯಲ್ಲ, ಬದುಕುತ್ತೆ. ಅದಕ್ಕೋಸ್ಕರ ಈ ಸಿನಿಮಾದಲ್ಲಿ ಹುಡುಗಿ ತಂದೆ ತಾಯಿ ಇರ್ಬೋದು, ಹುಡುಗನ ತಂದೆ ತಾಯಿ ಇರ್ಬೋದು, ಸಪೋರ್ಟ್ ಮಾಡಿದ್ರೆ ಸಾಯ್ತಿರ್ಲಿಲ್ಲ. ಆದರೆ ಇದರ ಎಂಡಿಂಗು ಪ್ರೀತಿ ಸಾಯುತ್ತೆ, ಪ್ರೀತಿ ಗೆಲ್ಲುತ್ತೆ. ಜೊತೆಗೆ ಈ ಸಿನಿಮಾ ಸೂಪರ್ ಆಗಿದೆ ಸರ್. ಎಲ್ಲ ಪ್ರತಿಯೊಬ್ಬರು ನೋಡಬೇಕು. ಸ್ಟೂಡೆಂಟ್ಗಳು, ಲವರ್ಸ್ಗಳು ನೋಡಿದ್ರೆ ಈ cinema super cinema sir. Making ಇರ್ಬೋದು, ಸಾಂಗ್ ಇರ್ಬೋದು, ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ ಹೊಸ ಹೀರೋ, ತುಂಬ ಫೈಟು ತುಂಬ ಚೆನ್ನಾಗಿದೆ ಸರ್. ಪ್ರೀತಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ಬೇಕು ಈ ಸಿನಿಮಾಕ್ಕೆ. ಸಪೋರ್ಟ್ ಮಾಡಿದ್ರೆ ಪ್ರೀತಿ ಗೆದ್ದೇ ಗೆಲ್ತದೆ ಸರ್. ಈ ಸಿನಿಮಾ ಸೂಪರ್ ಆಗಿದೆ, ಬೇಜಾರಾಗಲ್ಲ.
ಅಂತ ದೇವತೆಗಳು ಸೃಷ್ಟಿ ಆಗ್ಬೇಕು. ಆವಾಗಲೇ ನಮ್ಮಂಥ ಬಡಪಾಯಿಗಳು, ನಮ್ಮಂಥ ದೇವದಾಸಗಳು ಚೆನ್ನಾಗಾಗೋದು. ನೋಡಿ, ಇಷ್ಟಿಲ್ ತೆಗೆದು ನೋಡಿ, ಯಾವ ಹುಡುಗಿನ ರೋಡಲ್ಲಿ ಕೂದಲ ಬಿಟ್ಕೊಂಡು, ಗಡ್ಡ ಬಿಟ್ಕೊಂಡು, ಕುಡ್ಕೊಂಡು ರೋಡ್ ರೋಡ್ ಅಲಿಯಲ್ಲ. ಯಾವ ಹುಡುಗಿನ ಅಲಿಯಲ್ಲ. ನೈಂಟಿ ಪರ್ಸೆಂಟ್ ಹುಡುಗರೇ ಅಲಿಯೋದು. ಯಾಕೆ ಹೇಳಿ? ಅವ್ರಿಗೆ ಪ್ರೀತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಸೋಕಿ ಒಂದು ಗೊತ್ತು ಅವ್ರಿಗೆ ಅಷ್ಟೇ. ಇವನ್ ಲವ್ ಮಾಡ್ಬೇಕು, ಇವನ್ ಜೊತೆ ಓಡಾಡ್ಬೇಕು, ಸುತ್ತಬೇಕು ಅಷ್ಟೇ. ಮದುವೆ ಮಾಡ್ಕೊಳಕ್ ಮಾತ್ರ ರಿಚ್ ಆಗಿರೋ, ರಾಯಲ್ ಆಗಿರೋ ಹುಡುಗ ಬೇಕು ಅವ್ರಿಗೆ. ಅಂತ ಹುಡುಗಿರು ಕಿತ್ತೋದವ್ರೆ. ಬತ್ ಸಿನಿಮಾ ನೋಡಿ ನಿಮ್ಮ ಬುದ್ಧಿ ಕಲಿತೀರ.